नावानं, मायाकाच्या नावानं, विठ्ठल बिरदेवाच्या नावानं.
ಅಂತ ಎಲ್ಲ ಆರಾಮ? कोण आहेत म्हणजे
माहिती सांगतात या.
हां, नुसतं महादेवानांचं म्हणून कसं कळायचं ते?
ते मामाचं भक्तच आहे.
हा, या.
आणि ह्यांनी काय केलं, स्वतः तिकडे जायला लागतंय म्हणून त्या
ಮ್ಯಾಲ್ ಗುಂಡು
ಮ್ಯಾಲ್ ಕುಂಡಪ್ಪ,
काय नुसतं हां
ಕಾಲ್ ನುಸ್ತವು ನಂದು ಹಂಗಾಗೈತಿ
ಮ್ಯಾಲ್ ಕುಂಡಪ್ಪ, ಮ್ಯಾಲ್ ಕುಂಡ.
ಅಂತ ಹಿಂಗ್ಯಾಂಗ ಯಾನ್ ಡವರ ಹೊಡಿತ ಇನ್ನ ಅದಕ್ಕೆ ಇನ್ನಿ ಭಾಳ ದಿನ ಆತು.
हे ಹೋಗ್ಬೇಕು ಅದು ಅಲ್ಲ, ಇದು ಒಂದು ದರಿಕೆ ಬರೋದಂತೇಳಿ.
ಹಾಂ, ಮಹಾದೇವ್ ದುಂಡಪ್ಪ ಬಾಬಣ್ಣವ್ರು.
ನಿಮ್ಮದು ಹೆಸರು
ಹಾಂ
ಹ್ಞೂ, ಮಾದೇವ್.
ಮಹಾದೇವ್ ದುಂಡಪ್ಪ ಬೊಬ್ಬಣ್ಣವ್ರು.
ಹಾಂ, ಜರಳಿ.
ಊರು ಯಾವ್ದು ಇದು? ಜರಳಿ.
ಹ್ಞೂ,
ಜರಳಿ ತಾಲೂಕಾ, ಗಡಿಂಗ್ಲಜ್.
ಗಡಿಂಗ್ರೆ.
ಗಡಿಂಗ್ಲಜ್ ತಾಲೂಕಾ. ಹೆಂಗೆ ಸೇವಾ ಮಾಡಿದ್ರು ನೀ ಮಾಮನ ಜೊತೆ, ಮಾಮನ ಬಗ್ಗೆ?
ಮಾಮನ ಜೋಡಿ ಅಂದ್ರೆ ನಾವು ಸಾವ್ಕಾರನಲ್ಲಿ ಚಾಕ್ರಿ ಇದ್ದೀನಿ ಆಗ ಮೊದಲು ಈರಪ್ಪ ಸಾವ್ಕಾರ.
ಯಾವ ಸಾವ್ಕಾರ? ವೀರಪ್ಪ ಸಾವ್ಕಾರ. ಹಾಂ
ಹ್ಞೂ, ಅಲ್ಲಿಂದ ಅಲ್ಲಿ ಸಾವ್ಕಾರನಲ್ಲಿ ನಾ ಚಾಕ್ರಿ ಇದ್ದ ಹೇಳಿದಾಗ ಅಲ್ಲಿ ಕುರಿ ಅಂತಲ್ಲಿ ವಸ್ತಿ ಮಾಡೋಕೆ ಏನು ಬನ್ನಿ ಅವರಲ್ಲಿ ಚಾಕ್ರಿ ಆಗ ಪಾಂಚ್ ರೂಪಾಯಿ ಹಜರಿ ಕೊಡ್ತಾರೆ.
ಹಾಂ ಹ್ಞೂ.
ಅದನ್ನ ಬಿಟ್ಟಿನಿ. ದहा ರೂಪಾಯಿ ಕೊಡ್ತೀವಿ ಅಂದ್ರೆ ನಂಗೆ ಬೇಡ, ಇನ್ನು ಅಜ್ಜನ ಕುರಿಗೆ ಹೋಗವ್ ನಂಗೆ ಅಂದ್ರೆ ನದಿತ್ಲೆ ಪಾಣಿ ಬಳದ್ಲವ್ರ ಜಾ ತವರ್ಕ सोडणार नाही म्हणून सावकारांनी
ಕನ್ನಡ ಕನ್ನಡ ಹೇಳ್ರಿ.
ಹೊಳೆ ನೀರು ಆಗೋ ತನಕ ಬರಬೇಡತ್ತೇಳಿ ನನಗೆ.
ಹಾಂ ಹಾಂ
ಜಾತ್ರೆ ನಾ ಬರವಂದ್ರೆ ಬರವ.
ಹಾಂ ಹಾಂ
ಆ ಹೇಳಿದಾಗ ಚಿಂಚೋಡಿ ನಾಗವನ ಕಡೆ ತೇರಾ ರೂಪಾಯಿ ಎಷ್ಟು ಚಾರ್ಜ್ ವ್ಯಾಜಾನೆ ಗಿಟ್ಲು
ಹಾಂ. ತೇರಾ ರೂಪಾಯಿ ಅಂದ್ರೆ ಹತ್ತು ಹತ್ತು ಹದಿಮೂರು ರೂಪಾಯಿ.
ಹದಿಮೂರು ರೂಪಾಯಿ ಹದಿಮೂರು ರೂಪಾಯಿ
ಹದಿಮೂರು ರೂಪಾಯಿ
ಹಾಂ ಹಾಂ
ಬಡ್ಡಿ ಹಂಗೆ ತಗೊಂಡೆ ದಿನಕ್ಕೆ ಒಂದು ರೂಪಾಯಿ ಕೊಡೋ ಬಡ್ಡಿ.
ಹಾಂ. ಹ್ಞೂ ಹ್ಞೂ.
ಎಷ್ಟು ದಿವಸ ಇಟ್ಕೊಯ್ತಾನೆ? ಎರಡು ದಿವಸ.
ಯಾನ್ ತಿಳಿತು
ಇಲ್ರಿ.
ಅವು ಎಷ್ಟ ತೇರಾ ರೂಪಾಯಿ ಅಲ್ಲ,
ಹದಿಮೂರು ರೂಪಾಯಿ
ಹಾಂ, ತೇರಾ ರೂಪಾಯಿ
नाही ते मराठी मराठी नंतर घेऊया सोडा.
ಹದಿಮೂರು ರೂಪಾಯಿ ತೊಗೊಂಡಿತ್ತು.
सांगा तुम्ही मराठी घेऊया नंतर.
ಹದಿಮೂರು ರೂಪಾಯಿ ತೊಗೊಂಡಿತ್ತು.
हां सांगा.
ನೋ ते ಕನ್ನಡದ್ನ सांगतो की
ಅಲ್ಲ, ಹದಿಮೂರು ರೂಪಾಯಿ ತೊಗೊಂಡು
हां सांगा की.
ಹದಿಮೂರು ರೂಪಾಯಿ ತೊಗೊಂಡಿತ್ತು.
ಹಾಂ
ಅದ್ರ ಬಡ್ಡಿ ದಿನ ಒಂದು ರೂಪಾಯಿ ಕೊಡ್ಬೇಕು
ಹಾಂ
ಕೊಡ್ಬೇಕಪ್ಪ.
ಜಾತ್ರೆಯಿಂದ ಬಂದ ಬಳಕ.
ಹಾಂ ಹಾಂ ಜಾತ್ರೆ ಮಾಡ್ಕೊಂಬಂದೆ.
ಹಾಂ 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 ಹಾಂ.
ತಿಳಿತು?
ಇಲ್ರಿ, <laughs> ಮರಾಠಿ सांगा की.
ಹಾಂ ಹಾಂ.
तीन दिवस ಮೂರು
अहो तीन तेरा रुपये घेतलं तर
तेरा रुपये घेतलं. हां.
तेरा रुपये घेतले.
जत्रेला गेलं येजान काढून आणि रोज एक रुपये द्यायचं याज
कशाला?
ते तेरा रुपयाचं व्याज.
याज.
व्याज?
हां,
हां
अबाबाबाबा,
त्यावेळेला प्रसंग तसंच होतो.
रोज एक रुपये द्यायचं आणि व्याजानं पैसे घेऊन गेला
हां हां,
हां
जत्रेला?
जत्रेला रात्री तरी रात्री.
कुठल्या मामांच्या जत्रेला?
हां, मामाच्या जत्रेला
या यावले
आदमापूर.
आदमापूरला.
आदमापुरा ಅಂದ್ರೆ ಕೋಲೆವಾಡಿ.
ए आदमापूरला.
ಹಾಂ, ಸಮಾಧಿ ಆತ್ರ ಮೇಲೆ.
ಹಾಂ, ಸಮಾಧಿ ಆದ ಬಳಿಕ ಇದೆ
हां.
ಹಾಂ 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 ಹಾಂ
ಸಮಾಧಿ ಎಲ್ಲ ನಾನು ಸಾವ್ಕಾರನ್ ಕೂಡ ಹೋಗಿನಿ, ಆ ಸಮಾಧಿ ಮಾಡಿದೆವು, ಅದೆಲ್ಲ ಆಗೈತಿ.
ಹಾಂ
ಆದ್ರೆ ಆದ ಬಳಿಕ ನಾ ಅವರಲ್ಲಿ ಏನು ಜೊತೆ ಇದ್ನಿ. ಆ ಹೇಳಿದಾಗ ಅವ್ರು ಬಿಡ್ದಾಗ್ಯಾರ, ನೀ ಜಾತ್ರೆಗೆ ಬರಬೇಡ, ನಾವು ಹೊಂಟಿದೆವು ಬರಬೇಡ ಅಂದ್ರೆ ಗಾಡಿ ಹೊಡ್ಕೊಂಡು ಹೋದ್ರೆ ಅವ್ರು ಎಲ್ಲರೂ ಹೋಗಿದ್ದಾರೆ.
ಹಾಂ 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 ಹಾಂ
ನಾ ನೀ ನೀರು ಬಳ್ದು ಅಂದ್ರೆ ನಾ ನಿಂದ್ರಾವೆಲ್ಲ ಬರೋ ಮತ್ತೆ
ಹಾಂ ಹಾಂ ಹಾಂ
ಆ ಹೇಳ್ದಾಗ ಸಂಜೆ ಪಾತ್ ತೇರಾ ರೂಪಾಯಿ ಅಕ್ಕಿ ಕಡೆ ಇಸ್ಕೊಂಡು ಗಡಿಂಗ್ಲದಕ್ಕೆ ಹೋದ್ನಿ.
ಹಾಂ ಹಾಂ.
ಗಾರ್ಗೋಟಿ ಗಾಡಿ ಹಿಡ್ದು ಗಾ ಗಾರ್ಗೋಟಿ ಹೋದ್ನಿ.
ಗಾರ್ಗೋಟಿ ಗಾಡಿ ಎಷ್ಟು ಎಷ್ಟು ಟಿಕೆಟ್ ಐತ್ರಿ?
ಹಾಂ, ರಾತ್ರಿ ಹತ್ತು ಗಂಟೆ ಆಗಿತ್ತ.
ಟಿಕೆಟ್ ಚಾರ್ಜ್ ಎಷ್ಟು ಐತ್ರಿ?
ತವಾ ಕಾಯ್ತಾರ ಸಾಡೆ ಚಾರ್ ಕಾಯಿ होतं बघ.
ಸಾಡೆ ಚಾರ್.
ಹಾಂ ಹಾಂ, ನಾಲ್ಕು ರೂಪಾಯಿ ನಾಲ್ಕು ರೂಪಾಯಿ ನಾಲ್ಕು ರೂಪಾಯಿ.
ನಾಲ್ಕು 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 ರೂಪಾಯಿ. ಹಾಂ ಹಾಂ. ಮತ್ತು
ಅಲ್ಲಿಂದ ಮುರುಗೋಡು ತಿಟ್ಟ ಎರಡು ರೂಪಾಯಿ.
ಎರಡು ರೂಪಾಯಿ.
ಹ್ಞೂ, ಮುರುಗೋಡು ತಿಟ್ಟ ಕೇಳ್ತೀನಿ, ನಡ್ಕೋತ ಹೋದ್ನಿ.
ಹಾಂ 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 ಹಾಂ.
ಬರೋಬ್ಬರಿ ಏಕಾಗಿತ್ತು ಅಲ್ಲಿ ಹೋದ್ನಿ ಜಾತ್ರೆ.
ಜಾತ್ರೆ.
ರಾತ್ರಿ
ಹಾಂ, ಅಂತ ಏಕದಿಂದ ಜಾತ್ರೆ ಮಾಡಿದ್ವಿ.
ಹಾಂ.
ಬೆಳ್ತಕ ಆತು, ಹುಗ್ಗಿ ಉಂಡು. ಮರುದಿನ ತೇರ ರೂಪಾಯಿದಾಗೆ ಪರತ್ ಗ ಮಣಿಗೆ ಬಂದೆ.
ಎಷ್ಟು ದಿನ ಐತ್ರಿ ಅಲ್ಲಿ ಅಲ್ಲಿ?
ಎರಡು ದಿನ ಇದ್ದು.
ಎರಡು ದಿನ.
ಹಾಂ,
ಈ ಈ ತೇರ ರೂಪಾಯಿ ಯಾ ಏನು ಏನು ಮಾ
ಏನೂ ತೊಗೊಂಡಿಲ್ಲ ನಾವು, ನಿಸ್ತಾ ಕಪ್ರ ಅಟ್ಟ ನೋಡು.
ಹಾಂ ಹಾಂ ಹಾಂ.
ಹಾಂ, ಅದು ಚಾರಣದ ಕಪ್ರಾಗ
ಎಷ್ಟು ರೂಪಾಯಿ ಶಿಲ್ಲಕ್ ಐತ್ರಿ ಐತ್ರಿ?
ನೋಡ್ರಲ್ಲ. ಇದು ಚಾರ ಒಂದು ಪಾ ಸಹ ಅದು ಸಹ ಇದು ಜತ್ರೆದ ಒಂದು ರೂಪಾಯಿ, ಸಾತ್ ರೂಪಾಯಿದಾಗ
ಹ್ಞೂ.
ಹಾಂ.
ಇದಾತು.
ಇದಾತು. ಹಾಂ.
ಹೊಳ್ಳಿ ಬರುವಳದಾಗ ಮತ್ತೆ ದಿವಸ ಆತು ಅದು.
ಸಾತ್ ಹೋದು. ಹಾಂ ಹಾಂ.
ಹಾಂ,
ತೇರ ರೂಪಾಯಿ ಎಲ್ಲ ಖಲಾಸ್ ಆಗತ್ತೆ.
ಎಲ್ಲ ಖಲಾಸಾಗಿ. ಹಾಂ, ಗಡಿಗಿಲ್ಲದಕ್ಕೆ ಬರೋದಕ್ಕೆ ಅನು ಒಂದು ರೂಪಾಯಿ ಉಳ್ಳಿಲ್ಲ.
आणि याच याच
ವ್ಯಾಜ್ ಬಂದು ಕೊಡ್ತಾಂತ ಹೇಳಿ ನಾನು ರಾಬುನ್ ದೇನಾರ್ ಮಂಟ್ಲು ಅಂದ್ರೆ ದುಡ್ದು ಕೊಡೋಣ.
ಹಾಂ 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 ಹಾಂ
ಬಂದ್ ಒಳಗೆ ಕೊಟ್ಟು ನಿಮ್ಮ ನಿನ್ನ ಬಡ್ಡಿ ಕೊಡ್ತಾನೆ.
ಬಡ್ಡಿ ಇಂದ ಈಗ ಮೂರು ದಿವಸ ಆತು.
ಹಾಂ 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 ಹಾಂ.
ಮೂರು ದಿವಸ ಮುಂದೆ ನಾಳೆ ಕೊಡೋದು ಒಂದು ದಿವಸ, ನಾಲ್ಕು ದಿವಸದ್ದು ನಾ
ಇದು ಇದು ಎಷ್ಟು ಸಲ ಅದು? ಎಷ್ಟು ಸಲ ಇದು ಇದು ಘಟನೆ?
ಸಾಲ ನಂಗೆ ತರ್ಕಿಲ್ರಿ.
ಹಾಂ. ಸಮಾಧಿ ಅದ್ರ ಮೇಲೆ
ಆ ಆ ಸಮಾಜ ಅದು ಮರುವರ್ಷ ನೋಡಿ
ಮರು ವರ್ಷ ಅಂದ್ರೆ ಗುಂಡಪ್ಪ
ಸಮ್.
ಎರಡನೇ ವರ್ಷ ರೀ.
ಸಮಾಜ झाल्यावर दुसऱ्या वर्षी हो.
दुसऱ्या वर्षी नाय एकोणीसशे छप्पन, nineteen sixty seven, nineteen sixty seven.
ಹಾಂ, ದುಸರಿ. ಹ್ಞೂ,
ಹಾಂ
ಆ ಹೇಳ್ದಾಗ ಇದನ್ನು ಅಂತ ತೇರ ರೂಪಾಯಿ ಹಾಕಿ ಬನ್ನಿ.
ಹಾಂ
ರಾತ್ರಿ ಹಾಕಿದ ನೀರು ಉಣ್ಸೋದಿತ್ತು, ವ್ಯಾಜ್ಲೆ ಕೊಟ್ಟೆಲ್ಲ ಹಾಕಿದ.
ಹಾಂ ಹಾಂ ಹಾಂ. तुम्ही अजून पण काय सांगाय नाही मला हे सगळं?
हा.
अजून पण काय सांगाय नाही इकडे बोलवाय का नाही इकडे?
आलता वस्तू
ಏ ಹಾಲು ತೆಗಿ ದುಂಡಪ್ಪ ಸಾರ್ಕೆ
मग ह्याने का होतं, ह्याने का होत?
येऊन काय काय म्हणा, जेवला खाला, हा हे टाईम झाला चला.
ದೇವಳಕ್ಕೆ ಬसून मुलाखत घेतल्यासारखी
ಅಂದ್ರೆ ನಮಗೆ ಹೇಳ್ರಿ, ಅದು ಸಮಾಧಿ ಘಟನೆ ಹೇಳ್ರಿ.
ಅಂತ ಸಮಾಧಿ ಸಮಾಧಿಗೆ ಹೇಳಕನತಿ
ನೀವು ನಿಮಗೆ तुम्हाला कसं कळालं समाधी झाले?
ಸಾವ್ಕಾರ್ಲೆ ಇದ್ನ ನಾನು ಸಮಾಧಿ ಘಟನಾ.
ಹಾಂ ಹಾಂ
ಮತ್ತು ते भगनाळे आणि सावकार आमची लोक सात आठ लोक घेऊन ये म्हणून हे अप्पईला सांगितलं.
ಹಾಂ
हम्म.
ಹಾಂ.
मग आम्ही सात आठ ಅಂದ್ರೆ
ಕನ್ನಡ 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 ಹೇಳ್ರಿ.
मग आपण म्हणजे काय,
ಏಳೆಂಟು ಮಂದಿನ ಅಪ್ಪಯ್ಯಣ್ಣ ಕರ್ಕೊಂಡು ಹೋದ ಅಂತ ಅವ್ರಿಗೆ ಪಗಾರ.
ಹಾಂ ಹಾಂ ಹಾಂ.
म्हणजे तम्मानाचं वडील हो.
ಹ್ಞೂ. ಹಾಂ ಹಾಂ ಹಾಂ.
तम्मान.
ತಮ್ಮಣ್ಣचं यांचं वडील. हां
ಹಾಂ,
ಇವ್ರ ಅಣ್ಣನ ಆಗ್ಬೇಕಪ್ಪ ಅವರು, ಅಜ್ಜನ ಅಣ್ಣನ.
ಹಾಂ ಹಾಂ.
ಆ ವೇಳೆದಾಗ
ಅವರ ಜೊತೆ ನೀವು ಹೋಗಿದ್ರು.
ಹಾಂ, ಹೋಗಿದ್ದು ಅಂತ ಅವ್ರಿಗೆ ಮಂದಿ ಬ ಬಾರಾಣಿ ಪಗಾರ ಇತ್ತು, ಹನ್ನೆರಡು ಎಣ್ಣೆ ಪಗಾರ ಇತ್ತು ದಿವಸ ದಿವಸ
ಹಾಂ. ದಿವಸ. ಹಾಂ ಹಾಂ ಹಾಂ.
ಅವ್ರಿಗೆ ಪಗಾರ್ಲಿ ಓದಿತ್ತು ಅಂತ.
ಹಾಂ ಹಾಂ ಹಾಂ.
ಅದು ನಮ್ಗೆ ಹನ್ನೆರಡು ಎಣ್ಣೆ ಕೊಡಕತ್ರ, ನಮಗೆ ಪಗಾರ ಬೇಡ ಅಂದ್ವು.
ಹ್ಞೂ ಹ್ಞೂ.
ಅವ ಅಪ್ಪ ಅಣ್ಣ ನಾನು
ಹ್ಞೂ ಹ್ಞೂ ಹ್ಞೂ. ಪಗಾರ ಬೇಡ.
ನಾವು ಅಜ್ಜನ ಸೇವಾ ಮಾಡಕ್ಕೆ ಬಂದೀವಿ ಅಂದ ಪಗಾರ ಬೇಡ ನಾವು.
ಹಾಂ ಹಾಂ ಹಾಂ.
ಆಗ ಹೊಳ್ಯಾನ ಉಸುಕ್ ಕೊಯ್ಯು ಎಳೆದಾಗ ಸಮಾಧಿ
मग काय असायचं
ತಗೋ ತಗೋ ಹೋದ तुमचं. ಹಾಂ
ಹೊಳ್ಯಾನ ಉಸುಕ್ ಹೋದ ಕೇಸಿಂದ ಆಗ ಸಮಾಧಿ ಅದನ್ನ ತಯಾರು ಮಾಡಿ ಹಿಂದಿಂದ ಕೋಲಿ ತಯಾರಾಗಿದ್ದು ನೋಡು.
ಹಾಂ ಹಾಂ
ಆ ಎಳೆದಾಗ ಎಂಟು ದಿನ ಅಲ್ಲಿ ದುಡ್ಡು
ಹಾಂ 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 ಹಾಂ. समाधी बघितला का तुम्ही ते सांगा. म्हणजे ते त्यावेळेस समाधी तिथं होत त्यावेळेस बघितला का तुम्ही?
ಹೋಯ್ ಬಿಗಿಡ್ಲವಿ
कसं झाला होता ते, काय काय झालं होतं सांगा की. कन्नड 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 कन्नडमध्ये सांगा.
ती दगडान बांधलेले आम्ही खांड खांडून ಅಲ್ಲ ನಾವು ಹಡ್ಡಿ ಕೊಟ್ಟವ್ರು ನಾವಲ್ಲ. ಈ ಪಾಯ ಕಾಯಿ ಕಾಡ್ತ.
आणून दिलेलं.
हां, समाधीची तुम्ही खणला सा?
ಹಾಂ ಹಾಂ
अरे बापरे.
ಅಂತ ಹಿಂದಿನ ಗಾಡಿಗಳು ಭೀ ನಾವು ತೆಗೆದೆವು.
हां
ಹಾಂ, ಆ ಥರ ಹೆಚ್ಚಿಗೆ ಒಂದು ಮನಿ ಇತ್ತು ಹೋಟೆಲ್.
हां
ಆ ಹೋಟೆಲ್ ನಾವು ಬೇಕಾದ್ರೆ ಪ್ರಾಣಿ ಪಾಂಚ್ ಹನಿ ಪಾಂಚ್ ಪೈಸಾಕ್ಕೊಂದು ಚಾ ಕೊಡ್ತಿದ್ದಾಗ.
ಹಾಂ,
ಹಾಂ, ಆಮಂದ ಈ ಹುಡುಗರು ಭಾಳ ದುಡ್ದವು, ಇವ್ರಿಗೆ ಒಂದು ಎಳೆ ನಾ ಚಾ ಪೊಕ್ಕಟ್ ಕೊಡ್ತಾನೆ ಅಂದವು. ಮುಂಚೆ ಆ ಎಳೆದಾಗ ಅವಂಗೆ ನೀರು ಸಕಟ್ ನಾವು ತುಂಬಿದೆವು ಬಾಯಿಂದ
हां.
ಹೋಟೆಲ್ದವಂಗ.
हॉटेल. अरे बापरे बापरे बापरे.
त्यांनी फु फुकट चहा दिलेल्याबद्दल
ಕೊಂಡೋದ್ಯಾಕ ಅನ್ಕತಕ
हां.
भावीतलं पाणी आणून ते हॉटेलवाल्याला पाणी सुद्धा आणून घातलं मग ते राबत राबत.
ಕಾಯಿ तर मिळणार नाही आम्हाला, ಕುಡಿಯಾಕ ನೀರು ಸಿಗೋದಿಲ್ಲ ನಮ್ಗೆ.
मिळणार नाही काय? हां हां
ಬೇಡಾನ ಕೊಡವ ಆ ಪ್ರಾಣಿ, ನಾವು ತಂದು ಕುಡಿಲಿಲ್ಲ ಅಂದ್ರೆ ಕೊಡೋರು ಯಾರ?
हां हां हां
ಅವ ಹ್ಯಾಂತಿ ಗಂಡ ಹೆಂಡತಿ ಇಬ್ಬರೇ ಇದ್ರು ಅವ್ರು. ಆ ಹುಡುಗರು ಬೇರೆ ಕೆಲವು.
हां हां.
ಹ್ಞೂ.
ಹಾಂ,
ಮತ್ತು ಮತ್ತು ಮುಂದೆ ಮುಂದೆ ಏನು ಆಗ ಆಗಿತ್ತು?
ಅಂತ ಅದು ಪಾಯ ಮಾ ತೆಗೆದು ಬಂದೆವು.
ಹ್ಞೂ
ಆ ಪಾಯ ತುಂಬಿರು ತುಂಬಿದ ಬಳಿಕ ಅಂತ ಅದ್ರ ಬಳಿಕ ನಾ ಕಟ್ಟೋ ಹೇಳಿದಾಗ ನಾವು ಹೋಗ್ಲಿಲ್ಲ. ಕರೆದ್ರೆ ಖರೆ ಆ ಹೇಳಿದಾಗ ಸಾವ್ಕಾರ್ಗೊಳ್ಳೆ ಲೈನ್ ಮ್ಯಾಗ ಇದ್ನಿ, ಆ ಹೇಳ್ದಾಗ ಹೋಗ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಟ್ಟ.
ಅದಟ್ಟು.
ಹಾಂ,
काय करायला म्हणतात तिथं बाहेर का?
ಆ ಮೆತ್ತಿಗೆದಾಗ ಕಂಬ ನಿಲ್ಸಿರ ಆ ಹೇಳಿದಾಗ ಇತ್ತು.
ಹಾಂ,
ಈಗೇನು ಮತ್ತೆ ಬ ಒಡಸಿದಾರ ಸತ್ಯವಾಯಿ ಗುಡಿ ಆದ ಮೆತ್ತಿಗೆಕ.
ಯಾವ್ದು ತಳಗಡೆ ಗುಡಿ?
ಹ್ಞೂ
ಅದು ತಳಗಡೆ ಗುಡಿ ಇದು ಭೀ ವಾಡತೈತೆ ಕರೆ ಮಂದಿ ಕಡೆ ಇಸ್ಕೊಂಡು ಮಾಡಿ ಯಾರು ಕುರುಬರ ಅಲ್ಲೋಪ, ಯಾರು ಯಾರು ಮತ್ತು ಭಾಳ ಇದಾವೆ ಕುರಿ.
ಹಾಂ, ಇವ್ರು ಯಾರು ಬೇರೆ ಅದಾರ ಅನ್ನೋರು. ಅರ್ಬಾಯಾಗ ಅರ್ಬಾಯಾಗ ಕೊತ್ತಂಬರಿ ಮೇಯ್ಸಿರು, ಬಡಗ ಹಿಂಡಿನವ್ರು ಕೊತ್ತಂಬರಿ ಮೇಯ್ಸಿರು, ಮತ್ತು ನಮ್ಮ ಜಳ್ಳಿ ಹಿಂಡಿನವ್ರು ನಡ್ಕೊಂಡು ಕೂತ್ರರಿ.
ಹಾಂ ಹಾಂ
ನಾವು ಬಿಡುವಲ್ವು ಅಂತ.
ಹಾಂ
ಅವಾಗ ಇವು ಇದ್ದವ ನಮ್ಮ ಹರಳಿಕರ್ ಕಾಕಾನ ತಮ್ಮ ನೋಡ, ಫ್ಯಾಕ್ಟ್ರಿಯಾಗ ಅದಲ್ಲ ಅವ್ನು ಚೇರ್ಮನ್,
ಹಾಂ ಹಾಂ
ಹ್ಞೂ
ಅವ್ನು ಬಂದಿದ್ದ ಗಾಡಿ ತೊಗೊಂಡು
ಹಾಂ.
ಹಾಂ
ಅಂತ. ಅವ್ನು ಏನು ಹೇಳ್ರಿ ಕೇಳವಲ್ಲ. ಎರಡು ಕುರಿ ಹಿಡಿದು ಕೈ ತೆಗಿ ಎರಡಲ್ಲ ಇನ್ನೊಂದು ನಾಲ್ಕು ತಂದು ಕೊಡ್ತಾನೆ, ಕಟ್ಕೊಂಡು ಮೇಯ್ಸ್ತೇನ ಇನ್ನು ನಮಗೂ ಸಾಕಾಗೈತೆ, ನಾವು ಹೋಗ್ತೀವಿ ನಮ್ಮ ಊರಿಗೆ, ಇನ್ನೊಂದು ನಾಲ್ಕು ಕಟ್ಕೋ ಇನ್ನು ಮಾರೋದಿಲ್ಲ ಬಿಡೋದಿಲ್ಲ, ಮೇಯ್ಸೋದು ಒಂದೇ ಮಾಡೋದಂತೆ.
ಹಾಂ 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 ಹಾಂ.
<laughs>
ಅಂತ ಏ ಹಂಗಾಗುದಿಲ್ಲ ಅನ್ನಕತ್ತ, ನಾವು ಮಾರಾರ ಅನ್ನಕತ್ತ, ಮಾರಾರ ಹಿಡಿಯೋದಿಲ್ಲ ಇನ್ನು.
आई, ನಿಮ್ಮದು ಹೆಸರು ಹೇಳಿಲ್ಲ.
ನಮ್ಮದ್ರಿ ಲಕ್ಷ್ಮೀಬಾಯಿ.
ಹಾಂ ಹಾಂ, चला येतो मग.
ಹಾಂ ನಡ್ರಿ.
येऊ. हां,
ನೀವು ಚುನ್ಮರಿ ಬಿ ತಿನ್ಲಿಲ್ಲ, ಇದು ಬರೀ ದುಂಡಪ್ಪನ ತೆಗದ ಅಲ್ಲ
ಏ ಬೇಡ, ಹಾಂ ಬೇಡ,
ನೀವು ಹೋಗ್ರಿ, ನೀವು ಹೋಗ್ರಿ.
ದೇವ್ರಂಗ ಹೋಗೋಣಿಲ್ಲ.
ಹೋಗೋಣ.
ಹಾಂ
ಹೋಗ್ರಿ.
ಹೋಗೋಣ ಅಂದ್ರೆ ಭಾಳ ಎಳೆ ಮಾಡೋದಿಲ್ಲ.
ಏ ಹೇಳಿಲ್ಲ ತಾಸನ್
ಹಾಂ ಹಾಂ, ಕ್ಲಾಸ್ ಕ್ಲಾಸ್ ಐತೆ ನಮ್ದು, ಕ್ಲಾಸ್ आहे माझा.
ಹೇಳಿ ಒಂದು ನಾಲ್ಕು ತಾಸು ಅಲ್ಲನ್ರಿ, ಆದ ಆತ್ ಕರೆ ಭಾಳ
लय वेळ करू नको.
ಎಲ್ಲಿ ಅದಾರ ಹೋಗ್ರ, ಇಲ್ಲೇ ಐತಿ ಮನಿ.
ಮಾಡೋದಿಲ್ಲ, ಒಟ್ಟು ಒಂದು ನಾಲ್ಕು ತಾಸು.
हां हां, नाका ना नाका तास, अबा चार तास. नाही खरंच दुनाप मला लय वेळ करू नको.
ನೋಡ್ದಾರ.
हा, पोरं येऊन बसतात.
ಏ ಲೇ ಬೋಲಾಯ್ತು ನೀ.
नाही काय नाही, पोरं येऊन बसायला तिथं,
ನಾ ಐತಿ, ಹೋಗ್ರಿ ಅವ್ರು.
ಹಾಂ ಅवघड
पोरं येऊन बसायला अवघड होतं आहे.
ನಾನು ಬಿಡಪ್ಪ, ಬಿಡಪ್ಪ, ನಾನು ಬೇಡ.
होते. ಏ ನಿಂದ ಕಾಲ್ ಬೀಳಾಕೋ ದುಂಡಪ್ಪ, ನಾವ ನಿಂದ ಕಾಲ್ ಬೀಳಾಕ ಸಾರ್ಕೆ ನೆನಸ್ತಾನ.
ಹಾಂ, ನನ್ನ ಕಾಲು ಬೀಳೋದು ಬೇಡ.
ಎಲ್ಲಿ ಬರವಾಲ್, ಎಲ್ಲಿ ಬರವಾಲ್ ಅನ್ನತ್ತಿದ್ ನಾವು.
ಅವ ಏನಂದ ಗೊತ್ತೈತಿ,
ಹಾ
मित्रांनो, हे जरळी गाव आहे.
ಈ ರಾಂಡತ ಇವತ್ತು ದೇವ್ झालाय का काय, पाया पडली घ्यायला लागला ಅಂದ.
ಅದು ಹಂಜೆ ಪೈಗ ಅಂದಾರ ನಿನಗದು, ಅದು ಹಂಜೆ ಪೈಗ ಅಂದಾರ.
ಹಾಂ, ನನಗೆ ಅಂದ ಅನ್ನ ಕಿಡ್ದ.
ಏ ನಿನಗೆ ಅನ್ನೋದಿಲ್ಲ, ಯಾಕ ನೀ ಹಂಗೆ ದುಡ್ದಿ,
ನಿನಗೆ ಅಂದಾರಪ್ಪ.
ಹ್ಞೂ, ಗುರುತಿಲ್ಲ.
ನೀ ದುಡ್ದಿ ಅನ್ನೋ ನಿಂದ ಅಂದಾರ.
ಸಾವ್ಕಾಶ ಇಳಿ ಅಜ್ಜ. ಎಲ್ಲಿದ್ರಲ್ಲಿ ಅಜ್ಜ ಬರ್ಲಿ.
ಬರ್ತಾನಿಲ್ಲ.